ಹಾಯ್ ಹಲೋ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ನಿಪ್ಪಟ್ಟು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ ಮತ್ತು ರೆಡ್ ಕಲರ್ ಇದು ಸೀಡ್ಸ್ ಬರುತ್ತಲ್ಲ ಮೆಣಸಿನ್ಕಾಯಿದು, ಅದು ಸೀಡ್ಸ್ ತೊಗೊಂಡಿದ್ದೀನಿ ಮತ್ತು ಜೀರಿಗೆ, ಅಜವಾನ, ಒಂದು ಸ್ಪೂನು ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ವೈಟ್ ಎಳ್ಳು ಬರುತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮತ್ತು ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಕೊಳ್ಳಿ, ಯಾಕಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಎಣ್ಣೆನೂ ನೀಟಾಗಿ ಕಳಿಸ್ಕೊಂಡು ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಹದವಾಗಿ ನಾದ್ಕೊಳ್ಳಿ. ಈ ಹದದಲ್ಲಿ ಬರಬೇಕು, ಪೂರ ಗಟ್ಟಿಯಾಗಿಯೂ ಆಗಬಾರ್ದು, ಪೂರ ತೆಳುವಾಗಿಯೂ ಆಗಬಾರ್ದು, ಅಂದರೆ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ಇವಾಗ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ, ಎಣ್ಣೆ ಕಾಯಲಿ. ಇವಾಗ ಇದು ಮಾಡೋದು ಲಟ್ಟಿಸ್ಕೊಂಡು ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಿಮ್ಮ ಮನೇಲಿ ಒಂದು ಬಟ್ಲು ಇರುತ್ತಲ್ಲ ಚೌಕೊಂದು, ಅದನ್ನು ತೊಗೊಂಡು ಕಟ್ ಮಾಡ್ಕೊಳ್ಳಿ ಈ ಸೈಜಲ್ಲಿ. ಪೂರ ದಪ್ಪನೂ ಲಟ್ಟಿಸ್ಕೋಬೇಡಿ, ಪೂರ ತೆಳುವಾಗಿಯೂ ಲಟ್ಟಿಸ್ಕೋಬೇಡಿ. ಇವಾಗ ಎಣ್ಣೆನೂ ಕಾಯ್ದಿದೆ, ಅದರಲ್ಲಿ ಬಿಟ್ಟಿದ್ದೀನಿ ನೋಡಿ. ಬ್ರೌನ್ ಕಲರ್ ಬರ್ತಾ ಇದೆ. ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲೇ ಬಿಡಿ, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಮಕ್ಕಳಿಗೂ ಕೂಡ ಕುರ್ಕುರಿ ಅದು ಕೊಡೋ ಬದಲು ಇದು ಕೊಡ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಯಾವುದಾದ್ರೂ ಹಬ್ಬ ಹರಿದಿನ ಬಂದರೆ ಇದೊಂದು ರೆಸಿಪಿ ಕೂಡ ಯೂಸ್ ಆಗುತ್ತೆ ಮನೆಯಲ್ಲಿ. ಹಾಗೆ ಸಿಂಪಲ್ ವೀಡಿಯೋನ, ಸಿಂಪಲ್ ರೆಸಿಪಿನ ಹಾಕ್ತಾ ಇರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Bye.